ಈ ಒಂದು ಭವ್ಯವಾದ ಕಾರ್ಯಕ್ರಮ ಯಶಸ್ವಿಯಾಗಿ ಮುಕ್ತಾಯಗೊಳ್ತಾ ಇದೆ. ಕೆಲವೇ ನಿಮಿಷದಲ್ಲಿ ನಾಳೆ ಸರಿಯಾಗಿ ಐದು ಗಂಟೆಗೆ ಕಾರ್ಯಕ್ರಮ ಗಂಟೆಗೆ ಜಾನಪದ ಗಾಯನ, ಗಾಯನ, ಜಾನಪದ ನೃತ್ಯ, ಸಮೂಹ ನೃತ್ಯ ಈ ಎಲ್ಲ ಸ್ಪರ್ಧೆಗಳು ನಾಳೆ ನಡೀತಾ ಇದ್ದಾವೆ. ಇದೇ ವೇದಿಕೆ ಮೇಲೆ ನಾಳೆ ಜಾನಪದ ಗಾಯನ, ಗಾಯನ, ಜಾನಪದ ನೃತ್ಯ, ಸಮೂಹ ನೃತ್ಯ ಈ ಎಲ್ಲ ಸ್ಪರ್ಧೆಗಳು ಪ್ರಾಥಮಿಕ, ಪ್ರೌಢ ಹಾಗೂ ಕಾಲೇಜು ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಈ ಎಲ್ಲ ಸ್ಪರ್ಧೆಗಳು ನಡೀತಾ ಇದ್ದಾವೆ.
ಬೋಳಿ ಸರ್.
ಅದರೊಂದಿಗೆ ಪ್ರೌಢಶಾಲಾ ಮತ್ತು ಕಾಲೇಜು ವಿಭಾಗದ ಭಾಷಣ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಣೆ ನಡೀತಾ ಇದೆ. ನಾಳೆಯ ದಿನ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ನಾಳೆಯ ದಿನ ಜರುಗ್ತಾ ಇದೆ. ಹಾಗೆ S L to P U ಸಿಯಲ್ಲಿ ಪ್ರಥಮ ಸ್ಥಾನ ಪಡೆದುಕೊಂಡಿರ್ತಕ್ಕಂಥ, ಹೈ ಸ್ಕೋರನ್ನು ಮಾಡಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಾಳೆ ನಡೀತಾ ಇದೆ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಹಾಜರಿದ್ದು ಸ್ಪರ್ಧೆಯಲ್ಲಿ ಪಾಲ್ಗೊಂಡು ತಾವು ಯಶಸ್ವಿ ಆಗಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇದೇ ವೇದಿಕೆ ಮೇಲೆ ಶಿಕ್ಷಣ ರತ್ನ ಪ್ರಶಸ್ತಿಯನ್ನು ನೀಡಿ ನಾಳೆ ಗೌರವಿಸಲಾಗ್ತಾ ಇದೆ. ಕೃಷಿ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಕ್ರೀಡಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತದೆ. ಕಲಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ಸಾಮಾಜಿಕ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗ್ತಾ ಇದೆ. ದಯವಿಟ್ಟು ಎಲ್ಲ ಸ್ಪರ್ಧಾಳುಗಳು, ವಿದ್ಯಾರ್ಥಿಗಳು ಸಮಯಕ್ಕೆ ಸರಿಯಾಗಿ ಆಗಮಿಸಿ ತಾವು ಹಾಜರಾತಿಯನ್ನು ನೀಡಿ ಸ್ಪರ್ಧೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇವೆ. ನಾಳೆ ಸರಿಯಾಗಿ ಐದು ಗಂಟೆಗೆ ಜಾನಪದ ಗಾಯನ, ಗಾಯನ, ಜಾನಪದ ನೃತ್ಯ, ಸಮೂಹ ನೃತ್ಯ ಸ್ಪರ್ಧೆಗಳು ಕಾಲೇಜ್ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಮತ್ತು ಹೈಸ್ಕೂಲ್ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಹಾಗೂ ಪ್ರಾಥಮಿಕ ಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ಇನ್ನುಳಿದಂಥ ಸ್ಪರ್ಧೆಗಳು ನಡೀತಾ ಇದ್ದಾವೆ. ದಯವಿಟ್ಟು ಇನ್ನೂ ಯಾರು ಕ್ಯಾಶ್ ಕೌಂಟರ್ನಲ್ಲಿ ಕ್ಯಾಶ್ ಪಡೆದುಕೊಂಡಿಲ್ಲ, ತಾವು ತಮ್ಮ ನಗದು ಬಹುಮಾನವನ್ನು ಸ್ವೀಕರಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಈಗ ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಫಲಿತಾಂಶ ಘೋಷಣೆಯೊಂದಿಗೆ ಗಣ್ಯರಿಂದ ಬಹುಮಾನ ವಿತರಣೆ ವೇದಿಕೆ ಮೇಲೆ ಜರುಗ್ತಾ ಇದೆ. ಎಲ್ಲ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ, ಅವರಿಗೆ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇವೆ.
ಹಿಂಸರಿ.
ಹಾಗೆ ಈಗ ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ತಂಡಗಳಿಗೆ ಅಭಿನಂದನೆಯನ್ನು ತಿಳಿಸ್ತಾ ವಿಜೇತ ತಂಡಗಳಿಗೆ ಬಹುಮಾನ ವಿತರಣೆ ಗಣ್ಯರಿಂದ.
ಪ್ರವೀಣ್,
ರಿಸಲ್ಟ್.
ಎರಡು ನಿಮಿಷ ವೇದಿಕೆ ಈಗ ಹಾಸ್ಯದ ಹೊನಲಿನಲ್ಲಿ ನಿಮ್ಮನ್ನೆಲ್ಲ ತೇಲಿಸ್ತಾ ಇದ್ದಾನೆ ಪ್ರೀತಿಯ ಪ್ರವೀಣ್ ಕುಮಾರ್.
ಪುಟ್ಟಿ ಬಾಯ್ಲ್, ವೆರಿ ಗುಡ್. ಏನಪ್ಪ ನಿನ್ನ ಹೆಸರು?
ಶ್ರೀನಿಧಿ.
ಶ್ರೀನಿಧಿ. ಯಾವೂರ?
ಶಿರಗುಪ್ಪಿ.
ಶಿರಗುಪ್ಪಿ ಎಲ್ಲಿ ಬಂತು? ಯಾವ ತಾಲೂಕು, ಯಾವ ಜಿಲ್ಲಾ?
ಕಾಗವಾಡ.
ಯಾವ ಜಿಲ್ಲಾ?
ಬೆಳಗಾವಿ.
ಬೆಳಗಾವಿ ಜಿಲ್ಲಾ. ಈ ಕರ್ನಾಟಕ ತಾಲೂಕು ಎಲ್ಲೈತೆ?
ಕರ್ನಾಟಕದ.
ಇಲ್ಲಿ ಬಿಡಪ್ಪಿ. ಎಷ್ಟನಂತೆ ಹೋಕ್ಕಿ?
ನಾಲ್ಕನಂತೆ.
ನಾಲ್ಕನಂತೆ. ಎಷ್ಟು ವರ್ಷದಿಂದ?
ಹತ್ತು ರೀ.
ಹತ್ತು ವರ್ಷದಿಂದ ನಾಲ್ಕನಂತೆ ಹೋಕ್ಕಿ.
ಹಾಂ ರೀ.
ಏ ಮೈಕ್ ತೊಂಬ ಇಲ್ಲಿ, ಎಲ್ಲಿ ಇನ್ನೊಂದು ಮೈಕ್ ಕೊಡು ಪಾಪ. ಹತ್ತು ವರ್ಷದಿಂದ ನಾಲ್ಕನಂತೆ ಹೊಂಟಾಳ, ನೀ ಎಲ್ಲಾರು ಹೋಗ್ಯಾನ? ನಿಂತು ಪೇ ಇಲ್ಲಿ ಮೈಕ್ ಹಿಡ್ಕೊಂಡು. ಪುಟ್ಟಿ, ನಿಂಗೆ ಒಂದೆರಡು ಬರ್ತಾವು?
ಹಾಂ, ಬರ್ತಾವ್ರಿ.
ಹತ್ತರ ಮಟ್ಟ ಜೋರಾಗಿ ಹೇಳ್ಬೇಕು, ಟಕ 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 ಅಂತ ಹೇಳ್ಬೇಕು.
One two three four five six seven eight nine ten.
ಏ ಶಬ ಚಪ್ಪಾಳೆ. ಏ ಮಸ್ತ್, ಏನು ಏ ಸೂಪರ್. ಅ ಆ ಇ ಬರ್ತಾವು?
ಹಾಂ, ಬರ್ತಾವ್ರಿ.
ಜೋರಾಗಿ ಅಹ ಮಟ್ಟ ಹೇಳ್ಬೇಕು, ಜೋರ.
ಅ ಆ ಇ ಈ ಉ ಊ ಎ ಎ I O O ಅಂ ಆ.
ಅವ್ವ ಎಲ್ಲಿ ಒಳ? ಅವು ಅವ್ವ ಅವುಗಳು ನುಂಗಿದೇನ?
ಅಂದೇನ್ರಿ. ಇಲ್ರಿ.
ಇಲ್ಲ. ಹಸು. ಏ ಚಪ್ಪಾಳೆ. ಏ ಎಷ್ಟು ಚಂದ ಅದ್ರ. ಮತ್ತೆ ಹಿಂದಿನವ್ರು ಯಾರು ಮಾತಾಡೋಂಗಿಲ್ಲ? ಹುಡುಗರು ಹುಡುಗರು ಯಾರು ಮಾತಾಡಂಗಿಲ್ಲ. ಮಾತಾಡ್ರಿ, ನಿಮ್ಮ ಮನೆದವ್ರು ಏನಾಗೈತೆ. ಪುಟ್ಟಿ, ಒಂದು ಹುಲಿಗೆ ಎಡ್ತಲಿ?
ಹಾಂ ಹಾಂ ರೀ.
ಒಂದು ಹುಲಿಗೆ ಹುಲಿ
ಹಾಂ, ಬರಂಗಿಲ್ಲ.
ಹುಲಿಗೆ ತಲಿ ತಲಿ ಎಷ್ಟು? ತಲಿ ತಲಿ ಎರಡು ಹುಲಿಗೆ, ಮೂರು ಹುಲಿಗೆ, ನಾಲ್ಕು ಹುಲಿಗೆ, ಐದು ಹುಲಿಗೆ.
ಒಂದ್ರಿ. ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ.
ಶವ ಚಪ್ಪಾಳೆ. ಏನು ಮಸ್ತ್ ಹೇಳ್ದೆ. ಒಂದು ಆಣಿಗೆ ಎಡ್ತಲಿ?
ಒಂದ್ರಿ.
ಎರಡು ಆಣಿಗೆ, ಮೂರು ಆಣಿಗೆ, ನಾಲ್ಕು ಆಣಿಗೆ, ಐದು ಆಣಿಗೆ.
ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ.
ವೆರಿ ಗುಡ್, ಚಪ್ಪಾಳೆ. ಒಂದು ಕೋಳಿಗೆ ಎಷ್ಟು ತಲಿ?
ಒಂದ್ರಿ.
ಎರಡು ಕೋಳಿಗೆ, ಮೂರು ಕೋಳಿಗೆ, ನಾಲ್ಕು ಕೋಳಿಗೆ, ಐದು ಕೋಳಿಗೆ.
ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ.
ಶಬ ಚಪ್ಪಾಳೆ ಹೊಡ್ರಿ. ಒಂದು ನಾಯಿಗೆ ಎಷ್ಟು ತಲಿ?
ಒಂದ್ರಿ.
ಎರಡು ನಾಯಿಗೆ, ಮೂರು ನಾಯಿಗೆ, ನಾಲ್ಕು ನಾಯಿಗೆ, ಐದು ನಾಯಿಗೆ.
ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ.
ಶಬ ಚಪ್ಪಾಳೆ ಹೊಡ್ರಿ. ಒಂದು ಕತ್ತಿಗೆ ಎಡ್ತಲಿ?
ಒಂದ್ರಿ.
ಎರಡು ಕತ್ತಿಗೆ, ಮೂರು ಕತ್ತಿಗೆ, ನಾಲ್ಕು ಕತ್ತಿಗೆ, ಐದು ಕತ್ತಿಗೆ.
ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ.
ಶವ ಚಪ್ಪಾಳೆ ಹೊಡ್ರಿ. ಒಂದನಂತೆ ಮಾಸ್ತರ್ಗ, ಎರಡನಂತೆ ಮಾಸ್ತರ್ಗ, ಮೂರನಂತೆ ಮಾಸ್ತರ್ಗ, ನಾಲ್ಕನಂತೆ ಮಾಸ್ತರ್ಗ, ಐದನಂತೆ ಮಾಸ್ತರ್ಗ, ಆರನಂತೆ ಮಾಸ್ತರ್ಗ, ಏಳನಂತೆ ಮಾಸ್ತರ್ಗ, ಎಂಟನಂತೆ ಮಾಸ್ತರ್ಗ, ಒಂಬತ್ತನಂತೆ ಮಾಸ್ತರ್ಗ, ಹತ್ತನಂತೆ ಮಾಸ್ತರ್ಗ.
ಒಂದ್ರಿ. ಎರಡ್ರಿ. ಮೂರ್ರಿ. ನಾಲ್ಕು ರೀ. ಐದು ರೀ. ಆರು ರೀ. ಏಳು ರೀ. ಒಂಬ ಎಂಟು ರೀ. ಒಂಬತ್ತು ರೀ. ಹತ್ತು ರೀ.
ಏ ಚಪ್ಪಾಳೆ ಹೊಡ್ರಿ.
ನಿಮ್ಮ ಸರ್ ಹೆಸರೇನು? ನಿಮ್ಮ ಮಾಸ್ತರ್ ಹೆಸರೇನು? What is your master name? Sir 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 ಹೆಸರು? ಸರ್ ಅದಾರ, teacher ಅದಾರ?
Santosh ಸರ್.
ಸರ್ ಅದಾರ. ಅವ್ರ ಹೆಸರೇನು?
ಓಕೆ,
ಸಂತೋಷ್.
ಸಂತೋಷ ಅಂತ ಅನ್ಬಾರ್ದು ಅವ್ರಿಗೆ. ನಾಳಿಂದ ನಾಳಿಂದ ಸಂತೋಷ್ ಸರ್ ಅನ್ಬಾರ್ದು, ರಾವಣ್ ಸರ್ ಅನ್ಬೇಕು.
ಸಂತೋಷ್ ಸರ್. ಹಾಂ ರೀ.
ಏನ್ ಅನ್ಬೇಕು?
Ravan sir.
Ravan sir. Very good. ಅಪ್ಪಿ ಇಲ್ಲಿ ಅದಾರಲ್ಲ, ಈ ಫಿರೋಜ್ ಸರ್ ಅದಾರಲ್ಲ, ಇವ್ರಿಗೆ ಎಟ್ ತಲಿ?
ಒಂದ್ರಿ.
ಸರಿ, ಈ ಸರ್ಗೆ ಎಟ್ ತಲಿ?
ಒಂದ್ರಿ.
ಈ ಸರ್ಗೆ ಎಟ್ ತಲಿ?
ಒಂದ್ರಿ.
ಈ ಸರ್ಗೆ ಎಟ್ ತಲಿ?
ಒಂದ್ರಿ.
Very good, super. ಒಂದಂತೆ ಮಾಸ್ತರ್ಗ, ಎರಡನಂತೆ ಮಾಸ್ತರ್ಗ,
ಒಂದ್ರಿ. ಎರಡ್ರಿ.
ಮೂರನಂತೆ ಮಾಸ್ತರ್ಗ, ಮೂರನಂತೆ ಮಾಸ್ತರ್ಗ, ನಾಲ್ಕನಂತೆ ಮಾಸ್ತರ್ಗ,
ಮೂರ್ರಿ. ಒಂದ್ರಿ.
ನಾಲ್ಕನಂತೆ ಮಾಸ್ತರ್ಗ.
ನಾಲ್ಕ್ರಿ.
ಹಾ, ವೆರಿ ಗುಡ್. ಬಾಯ್ ಇಲ್ಲಿ ನೋಡು, ಈ ಸರಿಗೆ ಎಡ್ತಲಿ, ಈ ಸರಿಗೆ ಎಡ್ತಲಿ, ವೆರಿ ಗುಡ್.
ಒಂದ್ರಿ. ಒಂದ್ರಿ.
ಈ ಸರಿಗೆ ಎಡ್ತಲಿ, Very good.
ಒಂದ್ರಿ.
ಈ ಸರಿಗೆ ಎಡ್ತಲಿ, ಈ ಜೋರಾಪುರ ಸರಿಗೆ ಎಡ್ತಲಿ, ವೆರಿ ಗುಡ್, ಸೂಪರ್ ಪುಟ್ಟಿ.
ಒಂದ್ರಿ. ಒಂದ್ರಿ.
ಒಂದನಂತೆ ಮಾಸ್ತರ್ಗ, ಎರಡನಂತೆ ಮಾಸ್ತರ್ಗ, ಜೋರ್ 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 ಜ- ಪ- ಪ- ಮೂರನಂತೆ ಮಾಸ್ತರ್ಗ.
ಒಂದ್ರಿ. ಎರಡ್ರಿ.
ಬರಲಿ, ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ. ಓಕೆ, ಧನ್ಯವಾದಗಳು. ನೋಡೋಣ,
ಧನ್ಯವಾದಗಳು ಪ್ರವೀಣ್ ಅವ್ರಿಗೆ ಒಂದು ಜೋರ ಚಪ್ಪಾಳೆ ಬರಲಿ. ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಕಲಾವಿದ, ಇದೇ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ವೇದಿಕೆಯ ಮುಖಾಂತರ ಕಲಾವಿದರಾಗಿ ಹೊರಹೊಮ್ಮಿ ಜೀ ಕನ್ನಡ ವಾಹಿನಿಯಲ್ಲಿ ನಮ್ಮ ಬೆಳಗಾವಿಯ ಕೀರ್ತಿಯನ್ನ ಹೆಚ್ಚಿಸಿರುವಂತಹ ಕಲಾವಿದರು ಇವತ್ತು ನಮ್ಮ ಜೊತೆಗಿದ್ದಾರೆ. ಒಂದು ಪ್ರೀತಿಯ ಚಪ್ಪಾಳೆಯನ್ನ ಪ್ರವೀಣ್ ಗಸ್ತಿ ಅವರಿಗೆ, ಅವರ ಶ್ರೀಮತಿ ಅಶ್ವಿನಿ ಅವರಿಗೆ ನೀಡಬೇಕು. ಧನ್ಯವಾದಗಳು. ಪ್ರಥಮ ವರ್ಷದ ಸತೀಶ್ ಶುಗರ್ ಅವಾರ್ಡ್ಸ್ನ ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಪ್ರಥಮ ಸಮಾಧಾನಕರ ಬಹುಮಾನ
ಸುಯೋಗ್ ಸಾಗರ್ ಹಾಗೂ ಸಂಗಡಿಗರು M H P B S Saundalaga.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ ಕೊಡ್ ಮಾಡ್ತಾ ಇದ್ದಾರೆ.
ಸುಯೋಗ್ ಸಾಗರ್ ಹಾಗೂ ಸಂಗಡಿಗರು M H P B S Saundalaga.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನ ನೀಡಿ ಗೌರವಿಸಲಾಗ್ತಾ ಇದೆ. ಇದು ಮೊದಲನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಪ್ರಾಥಮಿಕ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಫಲಿತಾಂಶ. ಮೊದಲ ಸಮಾಧಾನಕರ ಬಹುಮಾನ ಸುಯೋಗ್ ಸಾಗರ್ ಹಾಗೂ ಸಂಗಡಿಗರು M H P B S Saundalaga.
ಧನ್ಯವಾದಗಳು. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಮತ್ತೊಂದು ಸಮಾಧಾನಕರ ಬಹುಮಾನ ವಿಜೇತ ತಂಡ ಮತ್ತೊಂದು ಸಮಾಧಾನಕರ ಬಹುಮಾನವನ್ನ ಪಡೆದಿರುವಂತಹ ತಂಡ
ಓಂಕಾರ್ ವರುಟೆ ಹಾಗೂ ಸಂಗಡಿಗರು, K S P S P S college Shiraguppi.
Omkar ವರುಟೆ ಹಾಗೂ ಸಂಗಡಿಗರು ಕೆಎಚ್ಪಿಎಸ್ ಶಿರಗುಪ್ಪಿ ಈ ತಂಡಕ್ಕೆ ಸಿಗ್ತಾ ಇದೆ.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಓಂಕಾರ್ ವರುಟೆ ಹಾಗೂ ಸಂಗಡಿಗರು, K S P S Shiraguppi.
ಧನ್ಯವಾದಗಳು ತಂಡಕ್ಕೆ. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಮತ್ತೊಂದು ಸಮಾಧಾನಕರ ಬಹುಮಾನ
ಶ್ರುತಿ ಭಾಮನೆ ಹಾಗೂ ಸಂಗಡಿಗರು, ಎ ಎಸ್ ಭಾತೆ ಪ್ರಾಥಮಿಕ ಶಾಲೆ ಕರೋಶಿ.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ.
ಶ್ರುತಿ ಭಾಮಣೆ ಹಾಗೂ ಸಂಗಡಿಗರು ಎಎಸ್ ಭಾತೆ ಪ್ರಾಥಮಿಕ ಶಾಲೆ ಕರೋಶಿ.
ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಸಮಾಧಾನಕರ ಬಹುಮಾನ ಶ್ರುತಿ ಭಾಮನೆ ಹಾಗೂ ಸಂಗಡಿಗರು, ಎ ಎಸ್ ಭಾತೆ ಪ್ರಾಥಮಿಕ ಶಾಲೆ ಕರೋಶಿ. ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಮತ್ತೊಂದು ಸಮಾಧಾನಕರ ಬಹುಮಾನ ಮತ್ತೊಂದು ಸಮಾಧಾನಕರ ಬಹುಮಾನ ವಿಜೇತ ತಂಡ
ಸಾಕ್ಷಿ ಹಾಗೂ ಸಂಗಡಿಗರು, ನವೋದಯ ಶಾಲೆ ಅಥಣಿ.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನವನ್ನು ಗಣ್ಯರಿಂದ ಕೊಡಮಾಡಲಾಗ್ತದೆ.
ಸಾಕ್ಷಿ ಹಾಗೂ ಸಂಗಡಿಗರು ನವೋದಯ ಶಾಲೆ ಅಥಣಿ.
ಪ್ರಥಮ ವರ್ಷದ Satish Sugars Awards ಕಾರ್ಯಕ್ರಮದ ಪ್ರಾಥಮಿಕ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಸಮಾಧಾನಕರ ಬಹುಮಾನ ಸಾಕ್ಷಿ ಹಾಗೂ ಸಂಗಡಿಗರು,
ಸಾಕ್ಷಿ ಹಾಗೂ ಸಂಗಡಿಗರು ನವೋದಯ ಶಾಲೆ ಅಥಣಿ ಇವರಿಗೆ ಸಿಗ್ತಾ ಇದೆ.
ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಕೊನೆಯ ಸಮಾಧಾನಕರ ಬಹುಮಾನ, ಕೊನೆಯ ಸಮಾಧಾನಕರ ಬಹುಮಾನ
ಭಾಗ್ಯಶ್ರೀ ಹಾಗೂ ಸಂಗಡಿಗರು, ಆದರ್ಶ ಶಾಲೆ ಅಥಣಿ.
ಇವರಿಗೆ ಹತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಭಾಗ್ಯಶ್ರೀ ಹಾಗೂ ಸಂಗಡಿಗರು.
ಭಾಗ್ಯಶ್ರೀ ಹಾಗೂ ಸಂಗಡಿಗರು, ಆದರ್ಶ ಶಾಲೆ ಅಥಣಿ. ಭಾಗ್ಯಶ್ರೀ ಹಾಗೂ ಸಂಗಡಿಗರು.
ಭಾಗ್ಯಶ್ರೀ, ಭಾಗ್ಯಶ್ರೀ.
ಪ್ರಥಮ ವರ್ಷದ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಪ್ರಾಥಮಿಕ ಶಾಲಾ ವಿಭಾಗದ ನೃತ್ಯ ಸ್ಪರ್ಧೆಯ ಫಲಿತಾಂಶ ಘೋಷಣೆ ಆಗ್ತಾ ಇದೆ. ಈ ಒಂದು ನಗದು ಹಣ ಈ ವೇದಿಕೆಯ ಮುಂಭಾಗದಲ್ಲಿ ನಿಮಗೆ ಸಿಗ್ತದೆ. ದಯವಿಟ್ಟು ಅದನ್ನ ಇವತ್ತೇ ನೀವು ತಗೊಂಡು ಹೋಗ್ಬೇಕು. ದಯವಿಟ್ಟು ಎಲ್ಲ ಸ್ಪರ್ಧಾಳುಗಳಲ್ಲಿ ವಿನಂತಿ, ಕ್ಯಾಶ್ ಕೌಂಟರಲ್ಲಿ ನಿಮಗೆ ಅಮೌಂಟ್ ಸಿಗ್ತಾ ಇದೆ, ದಯವಿಟ್ಟು ಅದನ್ನ ತಗೊಂಡು ನೀವು ಹೋಗ್ಬೇಕು. ನಿಮ್ಮ ತಂಡದ ಕ್ಯಾಪ್ಟನ್ ಹಾಗೂ ನಿಮ್ಮ ಟೀಮ್ ಮ್ಯಾನೇಜರ್ ಅವ್ರನ್ನ ಕರ್ಕೊಂಡು ಹೋಗಿ ಹಣವನ್ನ ತೆಗೆದುಕೊಳ್ಬೇಕು. ಧನ್ಯವಾದಗಳು. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಫಲಿತಾಂಶ ಘೋಷಣೆಯಾಗ್ತಾ ಇದೆ. ಕೊನೆಯ ಸಮಾಧಾನಕರ ಬಹುಮಾನವನ್ನ ಪಡೆದಿರುವಂತಹ ಭಾಗ್ಯಶ್ರೀ ಹಾಗೂ ಸಂಗಡಿಗರು ವೇದಿಕೆ ಮೇಲೆ. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ತೃತೀಯ ಬಹುಮಾನ ವಿಜೇತ ತಂಡ, ಈ ತಂಡಕ್ಕೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ನೋಡೋಣ ತೃತೀಯ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥ ತಂಡ ಯಾವುದು ಅಂತ.
ತೇಜಸ್ ಹಾಗೂ ಸಂಗಡಿಗರು, ರಾಯಲ್ ಸ್ಕೂಲ್ ಅಥಣಿ.
ಇವರಿಗೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ.
ತೇಜಸ್ ಹಾಗೂ ಸಂಗಡಿಗರು ರಾಯಲ್ ಸ್ಕೂಲ್ ಅಥಣಿಯ ಈ ತಂಡಕ್ಕೆ ಸಿಗ್ತಾ ಇದೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ತೇಜಸ್ ಹಾಗೂ ಸಂಗಡಿಗರು.
ತೃತೀಯ ಬಹುಮಾನವನ್ನ ಪಡೆದಿರುವಂತಹ ತಂಡ ತೇಜಸ್ ಹಾಗೂ ಸಂಗಡಿಗರು, ರಾಯಲ್ ಸ್ಕೂಲ್ ಅಥಣಿ. ಇವರಿಗೆ ಮೂವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ.
ಪ್ರಥಮ ವರ್ಷದ ಸತೀಶ್ ಶುಗರ್ಸ್ ಅವಾರ್ಡ್ಸ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಈ ಅದ್ಧೂರಿಯ ಪ್ರಥಮ ದಿನದ ಕಾರ್ಯಕ್ರಮ ಮುಕ್ತಾಯದ ಹಂತಕ್ಕೆ ಬಂದಿದೆ. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಫಲಿತಾಂಶ ವೇದಿಕೆ ಮೇಲೆ ಘೋಷಣೆಯಾಗ್ತಾ ಇದೆ. ದ್ವಿತೀಯ ಬಹುಮಾನ ವಿಜೇತ ತಂಡ, ಉಳಿದಿರೋದೇ ಎರಡು ತಂಡ. ಒಂದು ತಂಡಕ್ಕೆ ಪ್ರಥಮ, ಮತ್ತೊಂದು ತಂಡಕ್ಕೆ ದ್ವಿತೀಯ. ಪ್ರವೀಣ್ ಅವರ ತಂಡ, ಇನ್ನೊಂದು ಅಶ್ವಿನಿ ಅವರ ತಂಡ.
ನೋಡೋಣ ಯಾವ ತಂಡಕ್ಕೆ ವಿಜಯದ ಮಾಲೆ ಹೋಗಿದೆ ಅಂತ ಕಾದು ನೋಡೋಣ.
ನಂದೇ ಫಸ್ಟ್.
ಹಾಗೆ ರೆಡಿ ರೆಡಿ.
ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ದ್ವಿತೀಯ ಬಹುಮಾನ ವಿಜೇತ ತಂಡ
ಸಾನ್ವಿ ಕೊಪ್ಪಲಿ ಹಾಗೂ ಸಂಗಡಿಗರು, ಕೆಎಲ್ಇ ಚಿಕ್ಕೋಡಿ.
ಇವರಿಗೆ ನಲವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಗಣ್ಯರಿಂದ.
ದ್ವಿತೀಯ ಬಹುಮಾನ ವಿಜೇತ ತಂಡಕ್ಕೆ ಸಿಗ್ತಾ ಇದೆ ನಲವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಜೊತೆಗೆ
ಜೊತೆಗೆ ಮೊದಲನೆಯ Satish Sugars ಅವಾರ್ಡ್ಸ್ ಆಕರ್ಷಕವಾದ ಟ್ರೋಫಿ.
ವರ್ಷದ ಸಾನ್ವಿ ಕೊಪ್ಪಲಿ ಹಾಗೂ ಸಂಗಡಿಗರು, ಕೆಎಲ್ಇ ಚಿಕ್ಕೋಡಿ ಇವರಿಗೆ ನಲವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನದೊಂದಿಗೆ ಮೊದಲನೆಯ ವರ್ಷದ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಆಕರ್ಷಕವಾದ ಟ್ರೋಫಿ.
ಪ್ರವೀಣ್ ಕುಮಾರ್ ಗಸ್ತಿ ಅವರ ತಂಡ ದ್ವಿತೀಯ ಬಹುಮಾನ ವಿಜೇತ ತಂಡ. ಈ ತಂಡಕ್ಕೆ ಸಿಗ್ತಾ ಇದೆ ನಲವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ. ಈ ಹಣವನ್ನ ಪ್ರವೀಣ್ ಗಸ್ತಿ ಅವರು ಸ್ವೀಕರಿಸಬೇಕಾಗಿ ವಿನಂತಿ. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಥಮ ಬಹುಮಾನ ವಿಜೇತ ತಂಡವನ್ನ ಇದೀಗ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಪ್ರಾಥಮಿಕ ಶಾಲಾ ವಿಭಾಗದ ಸಮೂಹ ನೃತ್ಯ ಸ್ಪರ್ಧೆಯ ಪ್ರಥಮ ಬಹುಮಾನ ವಿಜೇತ ತಂಡ
ಶ್ರೀನಿಧಿ ಹಾಗೂ ಸಂಗಡಿಗರು, ವಿದ್ಯಾನಂದ ಶಾಲೆ
ಇವರಿಗೆ ಐವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ ಜೊತೆಗೆ
ಮೊದಲನೆಯ
Satish Sugars ಅವಾರ್ಡ್ಸ್ ಆಕರ್ಷಕವಾದ
ಟ್ರೋಫಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ.
ಅದ್ಭುತವಾದಂತಹ ಸ್ಪರ್ಧೆ ಇದಾಗಿತ್ತು. ಶ್ರೀನಿಧಿ ಹಾಗೂ ಸಂಗಡಿಗರು, ವಿದ್ಯಾನಂದ ಶಾಲೆ ಶಿರಗುಪ್ಪಿ ಇವರಿಗೆ ಸಿಗ್ತಾ ಇದೆ ಐವತ್ತು ಸಾವಿರ ರೂಪಾಯಿಗಳ ನಗದು ಬಹುಮಾನ, ಜೊತೆಗೆ ಮೊದಲನೆಯ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ಆಕರ್ಷಕವಾದ ಟ್ರೋಫಿ.
ನಗದು ಬಹುಮಾನ.
ಒಂದಕ್ಕಿಂತ ಒಂದು ಅದ್ಭುತವಾದ ನೃತ್ಯವನ್ನ ನಾವಿವತ್ತು ನೋಡಿದ್ವಿ.
ಓಕೆ,
ಅತ್ಯಂತ ಅದ್ಭುತವಾದ ನೃತ್ಯಗಾರರು ಈ ಒಂದು ಚಿಕ್ಕೋಡಿಯ ವಿಭಾಗದಲ್ಲಿ ಇದ್ದಾರೆ ಅನ್ನೋದನ್ನ ತೋರಿಸಿ ಕೊಟ್ಟಿದೆ ನಮ್ಮ ಸತೀಶ್ ಶುಗರ್ಸ್ ಅವಾರ್ಡ್ಸ್ನ ವೇದಿಕೆ. ಹಾಗಾಗಿ ಎಲ್ಲ ವಿಜೇತ ವಿದ್ಯಾರ್ಥಿಗಳಿಗೂ Satish Jarkiholi ಫೌಂಡೇಶನ್ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನ ಸಮರ್ಪಿಸ್ತಾ ಇದ್ದೇವೆ.
ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಮೊದಲನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮ ಪ್ರಥಮ Satish Sugars Awards ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚಿಕ್ಕೋಡಿಯಲ್ಲಿ ಜರುಗತಕ್ಕಂತಹ ಈ ಒಂದು ಕಾರ್ಯಕ್ರಮ ಮೊದಲನೇ ದಿನದ ಕಾರ್ಯಕ್ರಮ ಅಂತ್ಯವಾಗಿದೆ. ನಾಳೆ ಸರಿಯಾಗಿ ಐದು ಗಂಟೆಗೆ ಎರಡನೇ ದಿನದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭಗೊಳ್ತಾ ಇದ್ದಾವೆ. ಜಾನಪದ ಗಾಯನ ಗಾಯನ ಜಾನಪದ ನೃತ್ಯ, ಸಮೂಹ ನೃತ್ಯ ಸ್ಪರ್ಧೆಗಳು ನಾಳೆ ಸರಿಯಾಗಿ ಐದು ಗಂಟೆಗೆ ಪ್ರಾರಂಭಗೊಳ್ತಾ ಇದ್ದಾವೆ. ಇನ್ನು ಯಾರು ಕ್ಯಾಶ್ ಪ್ರೈಸನ್ನು ಪಡೆದುಕೊಂಡಿಲ್ಲ, ನಗದು ಬಹುಮಾನದ ಮೊತ್ತವನ್ನು ಯಾರು ತೆಗೆದುಕೊಂಡಿಲ್ಲ, ದಯವಿಟ್ಟು ಕ್ಯಾಶ್ ಕೌಂಟರ್ನಲ್ಲಿ ತಾವು ನಗದು ಬಹುಮಾನದ ಹಣವನ್ನು ಪಡೆದುಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ. ಮೊದಲನೇ ದಿನದ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲ ಆತ್ಮೀಯ ಬಂಧುಗಳಿಗೆ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರ ಪರವಾಗಿ, ಸಹೋದರಿ ಪ್ರಿಯಾಂಕಾ ಜಾರಕಿಹೊಳಿಯವರ ಪರವಾಗಿ ಹಾಗೂ ಸನ್ಮಾನ್ಯ ಶ್ರೀ ರಾಹುಲಣ್ಣ ಜಾರಕಿಹೊಳಿಯವರ ಪರವಾಗಿ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ವಿಜೇತ ವಿದ್ಯಾರ್ಥಿಗಳು ದಯವಿಟ್ಟು ಗಮನಿಸಿ, ನಿಮ್ಮ ಟೀಮ್ ಮ್ಯಾನೇಜರ್ನ ಕರೆದುಕೊಂಡು ತಾವು ಕ್ಯಾಶ್ ಕೌಂಟರ್ನಲ್ಲಿ ಕ್ಯಾಶ್ ಪಡೆದುಕೊಳ್ಬೇಕು. ಗಣ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಎಲ್ಲರಿಗೂ ಶುಭರಾತ್ರಿ, ಧನ್ಯವಾದಗಳು. ಎಂಜಿಲ್ಸ್ ಆಗಿ ಕಾರ್ಯನಿರ್ವಹಿಸಿರ್ತಕ್ಕಂತಹ ಆರ್ ಎಂ ಬಾಲಿಕಾ ಪ್ರೌಢಶಾಲೆ ಶಾಲೆಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಅವರಿಗೂ ಸಹಿತ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇವೆ. ನಾಳೆಯ ದಿನ ಇದೇ ರೀತಿಯಾಗಿ ತಾವು ಕಾರ್ಯನಿರ್ವಹಿಸಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಾಳೆ ಒಂದು ದಿನ ತಮ್ಮ ಸೇವೆ ಅವಶ್ಯವಾಗಿದೆ. ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮವನ್ನು ನೇರವಾಗಿ ಲೈವ್ ನೀಡಿರ್ತಕ್ಕಂಥ ಶ್ರೀ ಮಲ್ಲಿಕಾರ್ಜುನ್ ಹಾಗೂ ಅವರ ತಂಡದವರಿಗೆ ತುಂಬ ಹೃದಯದ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಈ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿರ್ತಕ್ಕಂಥ ಎಲ್ಲ ಜನನಾಯಕರುಗಳಿಗೆ, ಜನಪ್ರತಿನಿಧಿಗಳಿಗೆ, ಮಾಧ್ಯಮದ ಮಿತ್ರರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಮತ್ತು ಗುರುವೃಂದದವರಿಗೆ, ಮಹಾಜನತೆಗೆ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿಯವರ ಪರವಾಗಿ.